ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಹೊಸ ವಿಡಿಯೋನ ಶುರು ಮಾಡೋಣ. ನಾನಿಲ್ಲಿ ಇವತ್ತು ಮಾಡ್ತಿರೋದು ಏನಪ್ಪಾ ಅಂತಂದರೆ gasgase payasa. ಯಾರಿಗೆಲ್ಲ ಬಾಯಲ್ಲಿ ನೀರು ಬರಲ್ಲ ಹೇಳಿ? ಪಕ್ಕ ಎಲ್ರಿಗೂ ಬಾಯಲ್ಲಿ ನೀರು ಬಂದೇ ಬರುತ್ತೆ. ಅಷ್ಟು ರುಚಿಯಾಗಿ ಇವತ್ತು ಮಾಡೋಣ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಆದರೆ ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿ ಇರುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಈಗ ನಾನು ಕೆಲವು ಸಾಮಗ್ರಿಗಳನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ gasgase ಒಂದೆರಡು ಚಮಚ ತೊಗೊಂಡಿದ್ದೀನಿ, ಒಂದೂವರೆ ಸ್ಪೂನಷ್ಟು ಅಕ್ಕಿ. ಅಂದರೆ ನಾವು ಊಟಕ್ಕೆ ಬಳಸೋ ಯಾವುದಾದ್ರೂ ಅಕ್ಕಿ ಆದರೂ ತೊಂದರೆ ಇಲ್ಲ, ನಾವು ಅದನ್ನು ಬಳಸ್ಕೋಬೋದು. ಇದನ್ನು ನಾವು ತುಪ್ಪ ಅಥವಾ ಎಣ್ಣೆ ಏನೂ ಹಾಕದಂಗೆ ನೀಟಾಗಿ ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ ಇದನ್ನು ನಾವು ಇದನ್ನು ಟ್ರಾನ್ಸ್ಫರ್ ಮಾಡ್ಕೋಬೇಕು ಜಾರಲ್ಲಿ. ತುಂಬ ಒಳ್ಳೆ ಪೇಸ್ಟ್ ಆಗಿ ಇದನ್ನ ರುಬ್ಕೋಬೇಕಾಗತ್ತೆ. ತರ್ತರಿಯಾಗೆಲ್ಲ ರುಬ್ಕೊಳಕ್ ಹೋಗ್ಬಾರ್ದು. ಅದೇ ಪ್ಯಾನಿಗೆ ನಾನು ಇಲ್ಲಿ ಒಂದು ಐದು ಗೋಡಂಬಿ, ಒಂದು ಮೂರು ಬಾದಾಮಿ ಮತ್ತೆ ಒಂದು ಸ್ವಲ್ಪ ಏಲಕ್ಕಿಗಳನ್ನು ಹಾಕ್ಕೊಂಡು ಇಲ್ಲಿ ಚೆನ್ನಾಗಿ ನಾವು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಮತ್ತೆ ನೋಡಿ, ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದಂತಹ ಡ್ರೈ ಫ್ರೂಟ್ಸ್ನ ನಾನು ಜಾರಿಗೆ ಸೇರಿಸ್ಕೊಂಡಿದ್ದೀನಿ. ನಾನಿಲ್ಲಿ ಅರ್ಧ ಹೊಳ್ಳು ತೆಂಗಿನಕಾಯಿ ಏನಿದೆ, ಹಸಿ ತೆಂಗಿನಕಾಯಿ, ಅದನ್ನು ನಾನಿಲ್ಲಿ ಸುಮ್ಮನೆ ತುಂಬ ಲೋ ಫ್ಲೇಮಲ್ಲಿ ಡ್ರೈ ರೋಸ್ಟ್ ಥರ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲಿ ನೀರಿನ ಅಂಶ ಸ್ವಲ್ಪ ತೇವದ ಅಂಶ ಹೋದರೆ ಸಾಕು, ಅಲ್ಲಿವರೆಗೂ ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇಲ್ಲಾಂದರೆ ನಿಮ್ಮ ಹತ್ರ ಒಣ ಕೊಬ್ಬರಿ ಇದ್ದರೂ ಕೂಡ ನಡೆಯುತ್ತೆ, ಒಣ ಕೊಬ್ಬರಿಯು ಸಹ ನೀವು ಯೂಸ್ ಮಾಡ್ಬೋದು. ಆದರೆ ಹಸಿ ಕೊಬ್ಬರಿ ಹಾಕೋದ್ರಿಂದ ಇನ್ನಷ್ಟು ಟೇಸ್ಟ್ ಹೆಚ್ಚಾಗುತ್ತೆ ಅಂತ ಹೇಳಿ ನಾನಿಲ್ಲಿ ಹಸಿ ಕೊಬ್ಬರಿಯನ್ನು ಬಳಸ್ತಾ ಇದ್ದೀನಿ. ಇನ್ನೊಂದು ಕಡೆ ಒಂದು ಪಾತ್ರೆಯನ್ನು ತಗೊಂಡು ಇದಕ್ಕೆ ಒಂದು ಲೋಟದಷ್ಟು, ಚಿಕ್ಕ ಕಾಫಿ ಲೋಟ ಇದೆಯಲ್ಲ ಅದರಲ್ಲಿ ಒಂದೂವರೆ ಲೋಟ ಆಗಲಿ ಒಂದು ಲೋಟದಷ್ಟಾಗಲಿ ನೀರನ್ನು ಹಾಕ್ಕೊಂಡು ಇದಕ್ಕೆ ನಾನು ಬೆಲ್ಲನ ಚೆಚ್ಕೊಂಡು ಸ್ವಲ್ಪ ಅದನ್ನು ಕರ್ಸ್ಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಪಾಕ ಎಲ್ಲ ಬರೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಕರಗಿ ಅದು ಡಸ್ಟ್ ಇರೋದ್ರಿಂದ ನಾನು ಅದನ್ನು ಫಿಲ್ಟರ್ ಮಾಡ್ಕೋಬೇಕು. ಹಾಗಾಗಿ ನಾನು ಬೆಲ್ಲವನ್ನು ಕರ್ಸ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಿದ್ದೀರಲ್ಲ, ನಾನು ನೀರು ಹಾಕೊಳ್ದೇನೆ ಇದನ್ನ ಫಸ್ಟು ತರ್ತರಿಯಾಗಿ ರುಬ್ಕೊಂಡೆ. ಯಾಕಂದರೆ gasgase ಎಲ್ಲ ಮಿಕ್ಸಿ ಒಳಗಡೆ ಸೇರಿಕೊಂಡು ಪುಡಿ ಆಗೋಲ್ಲ. ಹಾಗಾಗಿ ಇದಾದ್ಮೇಲೆ ನಾನು ಒಂದೂವರೆ ಲೋಟ ಅಷ್ಟು ನೀರನ್ನು ಹಾಕ್ಕೊಂಡು ಫೈನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಸ್ಮೂತಾಗಿ ಆಗಿದೆ ಪೇಸ್ಟು ಅಂತ ಹೇಳಿ. ಆ ಥರ ಪೇಸ್ಟ್ ರೆಡಿ ಆದರೆ ಸಾಕು. ಇನ್ನೊಂದು ಕಡೆ ನಾವೇನು ಬೆಲ್ಲದ ನೀರನ್ನು ಇಟ್ಟಿದ್ವಿ ಅದು ಸಹ ಚೆನ್ನಾಗಿ ಕರಗಿದೆ. ಈಗ ಒಂದು ದಪ್ಪ ತಳ ಪಾತ್ರೆಯನ್ನು ತಗೊಂಡು ಇದಕ್ಕೆ ನಾನು ಒಂದು ಎರಡು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಈ ತುಪ್ಪನ ಸೇರಿಸ್ಕೊಂಡು ನಮ್ಮ ಹತ್ರ ಯಾವುದೆಲ್ಲ ಡ್ರೈ ಫ್ರೂಟ್ಸ್ ಇದೆ ಅದನ್ನು ಹಾಕ್ಕೋಬೋದು. ಆದರೆ ನಾನಿಲ್ಲಿ ಬರೀ ಗೋಡಂಬಿ ದ್ರಾಕ್ಷಿ ಅಷ್ಟೇ ಹಾಕಿ ಮಾಡ್ತಾ ಇದ್ದೀನಿ. ಯಾಕಂದರೆ gasgaseಯಲ್ಲಿರೋ ಘಮನೇ ಅಷ್ಟು ಅಷ್ಟು ಅದ್ಭುತವಾಗಿರುತ್ತೆ. ಅದರಲ್ಲಿ ಡ್ರೈ ಫ್ರೂಟ್ಸ್ ಸುಮ್ಮನೆ ಅಲ್ಲಲ್ಲಿ ಸಿಕ್ಕಿದ್ರೆ ಸಾಕಾಗುತ್ತೆ. ಯಾಕಂದರೆ ನಾವು ಮತ್ತೆ ಕಾಯನ್ನು ಸಹ ನಾವು ಬಳಸ್ಕೊಳ್ತೀವಿ. ಆದರೆ ಒಂದು ಸ್ಟೆಪ್ಪನ್ನು ಇದರಲ್ಲಿ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್, ಆಗಷ್ಟೇ ನೀವು ಪರ್ಫೆಕ್ಟಾಗಿ gasgase payasana ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಈಗ ನಾನು ಈ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಡಂತಹ ಡ್ರೈ ಫ್ರೂಟ್ಸ್ನ ಸೆಪರೇಟ್ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಅದೇ ತುಪ್ಪಕ್ಕೆ ನಾವು gasgaseಯ ಮಿಶ್ರಣ ಏನ್ ಮಾಡಿಟ್ಕೊಂಡಿದ್ವಿ ಪೇಸ್ಟ್ ಅನ್ನೋದು ನೋಡಿ, ಇದನ್ನ ನಾನು ಫ್ಲೇಮನ್ನ ಸ್ವಲ್ಪ ಲೋ ಅಲ್ಲಿ ಇಟ್ಕೊಂಡು ಸೇರಿಸ್ಕೊಳ್ತಾ ಇದೀವಿ. ನೋಡಿ, ಇದನ್ನ ಫ್ಲೇ ಲೋ ಫ್ಲೇಮಲ್ಲೇ ಯಾಕೆ ಸೇರಿಸ್ಕೋಬೇಕು ಅಂತ ಹೇಳಿದ್ರೆ, ನಾವ್ ಇದರಲ್ಲಿ ಅಕ್ಕಿಯನ್ನ ಹಾಕಿರ್ತೀವಿ, ಅದು ತಳ ಹಿಡಿಯುತ್ತೆ. ಕಾಯಿ ಅಕ್ಕಿ ಏನಿದೆ ಅದು ತಳ ಹಿಡಿಯುತ್ತೆ. ನೋಡ್ತಿದ್ದೀರಲ್ಲ, ನಾನು ಬೇಗ ಬೇಗ ಅದನ್ನ ಕೈ ಆಡಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನ ಬಾಡಿಸ್ಕೊಂಡು ನೋಡಿ, ಅದು ತಳ ಬಿಡ್ತಾ ಬರುತ್ತೆ. ಅವಾಗ ಇದು ಪೇಸ್ಟ್ ಅನ್ನೋದೇನಿದೆ ಈ ತರ ಮುದ್ದೆ ತರ ಆಗುತ್ತೆ. ಅಂದ್ರೆ ಇಲ್ಲಿಗೆ ಪೇಸ್ಟ್ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ, ಅಂದ್ರೆ ಚೆನ್ನಾಗಿ ಕುಕ್ ಆಗಿದೆ ಅಂತ ಅರ್ಥ. ಈಗ ಇದಕ್ಕೆ ನಾನು ಒಂದ್ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಆ ಜಾರಿನಲ್ಲಿ ಏನ್ ಉಳ್ದಿತ್ತು ಅದಕ್ಕೆ ನೀರನ್ನ ಹಾಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಚೆನ್ನಾಗಿ ಬೆಂದಿತ್ತಲ್ವಾ, ಹಂಗಾಗಿ ಇದಕ್ಕೆ ಇನ್ ಸ್ವಲ್ಪ ಆ ಜಾರ್ ನೀರು ಏನಿತ್ತು ಅದನ್ನ ಹಾಕೊಂಡು ಒಂದ್ ಸ್ವಲ್ಪ ಸುಮ್ನೆ ಕುದಿಸ್ಕೊಳ್ಳೋಣ ಇದನ್ನ ಲೈಟಾಗಿ. ಈಗ ಕುದ್ದಾಗಿದೆ, ಆ ಘಮ ಬರಕ್ಕೆ ಯಾವಾಗ ಶುರು ಆಗುತ್ತೆ ಆವಾಗ ಇದಕ್ಕೆ ನಾವು ಅರ್ಧ ಲೋಟ ಗಟ್ಟಿ ಹಾಲು, ಅಂದ್ರೆ ನಾವು ಕಾಫಿ ಹಾಲು, ಕಾಯಿ ಹಾಲಲ್ಲ ಇದು, ಕಾಫಿ ಮಾಡ್ಕೊಳ್ತೀವಲ್ಲ ಆ ಹಾಲನ್ನ ಅರ್ಧ ಲೋಟ ನಾನು ಇದಕ್ಕೆ ಸೇರಿಸ್ಕೊಂಡು ನಿಧಾನವಾಗಿ ಗಂಟುಗಳು ಇಲ್ಲದೆ ಹಾಗೆ ನಿಧಾನವಾಗಿ ನಾನು ಇದನ್ನ ತಿರ್ಗಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಅಲ್ವಾ? ಇದನ್ನ ಸ್ವಲ್ಪ ಕೈ ಬಿಡದಂತೆ ನೀವು ಈ payasana ಮಾಡ್ಕೋಬೇಕಾಗುತ್ತೆ. ಯಾಕಂದ್ರೆ ತಳ ಸೀದ್ರೆ ಆ gasagase payasa ಘಮನೇ ಹೊರ್ಟೋಗುತ್ತೆ. ನಾನು ಬೆಲ್ಲದ ನೀರನ್ನ ಏನು ಕಾಯಿಸ್ಕೊಂಡಿಟ್ಕೊಂಡಿದ್ದೆ ಆ ಬೆಲ್ಲದ ನೀರನ್ನ ಇದಕ್ಕೆ ಫಿಲ್ಟರ್ ಮಾಡಿ ಹಾಕೊಳ್ತಾ ಇದ್ದೀನಿ. ಯಾಕಂದ್ರೆ ಸ್ವಲ್ಪ ಇಂಪ್ಯೂರಿಟೀಸ್ ಏನಿರುತ್ತೆ ಬೆಲ್ಲದಲ್ಲಿ ಅದು ಹೋಗ್ಬಾರ್ದಲ್ವಾ ನಮ್ಮ ಹೊಟ್ಟೆ ಒಳಗಡೆ. ಹಾಗಾಗಿ ನಾನು ಆ ಬೆಲ್ಲದ ನೀರನ್ನ ಸೋದಿಸ್ಕೊಂಡು ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಈ ಕನ್ಸಿಸ್ಟೆನ್ಸಿ ಇಷ್ಟೇ ಸಾಕು. ಜಾಸ್ತಿ ನೀರ್ ಹಾಕಿ ಮಾಡ್ಕೊಂಡ್ರು gasagase payasa ಕುಡಿಯೋದಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಇದು ದೇಹಕ್ಕೆ ತುಂಬಾನೇ ತಂಪು ಹಾಗೂ ತುಂಬಾ ರುಚಿಕರವಾಗಿರುತ್ತೆ. ನಿಮ್ಗೆ ಡೈಜೆಷನ್ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇದರಲ್ಲಿ ನಿಮ್ಗೆ ಕ್ಯಾಲ್ಶಿಯಂ, ಐರನ್ ಹಾಗೂ ಮ್ಯಾಗ್ನೀಷಿಯಂ ಸಿಗುತ್ತೆ ಈ payasa ಕುಡಿಯೋದ್ರಿಂದ. ಈಗ payasa ನೋಡಿ ಆಲ್ಮೋಸ್ಟ್ ರೆಡಿ ಆಗೇ ಹೋಯ್ತು. ಇದಕ್ಕೆ ನಾವು ಒಂದ್ ಸ್ವಲ್ಪ ಕಾಯಿ ತುರಿಯನ್ನ ಸಣ್ಣದಾಗಿ ತುರ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. gasagase payasa ತಿಂತಾ ತಿಂತಾ ನಮ್ಗೆ ಅಲ್ಲಲ್ಲಿ ಆ ಕಾಯಿ ಸಿಗೋದ್ರಿಂದ ಇದರ ರುಚಿ ಇನ್ನಷ್ಟು ಹೆಚ್ಚಾಗುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಕಾಯನ್ನು ಸಹ ಒಂದ್ ಸ್ವಲ್ಪ ತುರ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ನೀವು ಇದನ್ನ ಕಟ್ ಮಾಡ್ಕೊಂಡು ತುಪ್ಪದಲ್ಲಿ ಹುರ್ಕೊಂಡು ಸಹ ಸೇರಿಸ್ಕೋಬಹುದು, ಬಟ್ ಈ ರೀತಿ ಮಾಡೋದ್ರಿಂದ ಚೆನ್ನಾಗಿರುತ್ತೆ. Thank you so much for watching this video. Keep watching.